ಡಬ್ಲ್ಯೂಪಿಎಲ್ನಲ್ಲಿ RCB ನಾರಿಯರು ಟ್ರೋಫಿಯನ್ನ ಗೆದ್ದಾಯಿತು. ಆದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾವೊಂದು ಪಂದ್ಯವೂ ಕೂಡ ನಡೀಲೇ ಇಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಂನತ್ತ RCB Management ಒಲವು ತೋರ್ತಾ ಇಲ್ಲ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತ ಆರನೇ ಸಾಲಿನ IPL ಪಂದ್ಯಗಳ ಹಣೆ ಬರಹ ಏನು? ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯಗಳು ನಡೆಯುತ್ವಾ ಇಲ್ವಾ? Bengaluru ಇನಲ್ಲಿ IPL ಪಂದ್ಯ ಆಯೋಜನೆ ಆಗುತ್ತಾ ಇಲ್ವಾ? ಇದುವರೆಗೂ ಕೂಡ ಯಾವುದೇ ನಿರ್ಧಾರವನ್ನ RCB Management ಪ್ರಕಟ ಮಾಡಿಲ್ಲ. ಮತ್ತೊಂದು ಕಡೆ Karnataka State Cricket Association R C B ಮ್ಯಾನೇಜ್ಮೆಂಟ್ನ ಮನವೊಲಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಪಂದ್ಯ ಆಯೋಜನೆಗೆ ಸಂಪೂರ್ಣ ತಯಾರಿಯನ್ನ ನಡೆಸಿಕೊಳ್ಳುವ ನಿಟ್ಟಿನಲ್ಲಿ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ತಾ ಇದೆ. IPL ಆರಂಭಕ್ಕೂ ಮುನ್ನವೇ ಮಾಲೀಕತ್ವ ಬದಲಾವಣೆಯಾಗುವ ಸಾಧ್ಯತೆ ಇದೆ. ಕೇವಲ ಹತ್ತರಿಂದ ಹದಿನೈದು ದಿನದಲ್ಲಿ ಮಾಲೀಕತ್ವ ಬದಲಾವಣೆಯಾಗುತ್ತಾ, ನಂತರದಲ್ಲಿ ಯಾವ ರೀತಿಯಾಗಿ ಆ ಪಂದ್ಯ ಆಯೋಜನೆಗೆ ಸಂಬಂಧಪಟ್ಟಂತೆ ನಿರ್ಧಾರವನ್ನ ಮಾಡಬಹುದು, ಆಗಿರುವಂತಹ ಗೊಂದಲಗಳನ್ನ ಪರಿಹರಿಸಬಹುದು, ಇದೆಲ್ಲದರ ಬಗ್ಗೆಯೂ ಕೂಡ ಕುತೂಹಲ ಇದೆ. ಸದ್ಯ RCB ಒಡೆತನವನ್ನ ಹೊಂದಿರುವ ಡಿಯಾಜಿಯೋ ಸಂಸ್ಥೆ ಹದಿನೈದರಿಂದ ಹದಿನೇಳು ಸಾವಿರ ಕೋಟಿ ಮಾರಾಟಕ್ಕಿಟ್ಟಿರುವಂತಹ ಸಂಸ್ಥೆ ಭಾರತ ಮತ್ತು ಲಂಡನ್ ಮೂಲದ ಉದ್ಯಮಿಗಳಿಂದ ಬಿಡ್ ಆಗುತ್ತಾ, ಮಾಲೀಕತ್ವ ಯಾರ ಕೈ ಸೇರುತ್ತೆ ಅನ್ನೋ ಕುತೂಹಲವೂ ಕೂಡ ಮನೆ ಮಾಡಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಒಂದು ಕಡೆ IPL ಪಂದ್ಯಗಳನ್ನ ಏನು Bengaluru ಇನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೇ ನಡೆಸೋದಕ್ಕೆ ನಾವು ಸಿದ್ಧ ಅಂತ ಹೇಳಿ KSCA ಕೂಡ ಹೇಳಿದೆ. ಆದ್ರೆ RCB Management ಒಂದಷ್ಟು ಬೇಡಿಕೆಗಳನ್ನ ಕೂಡ ಇಟ್ಟಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈ ಹಿಂದೆ ಆದಂತಹ ಕಾಲ್ತುಳಿತ ಪ್ರಕರಣ ಸಂಬಂಧ ದೂರುಗಳು ದಾಖಲಾಗಿತ್ತು, ಅದನ್ನ ತೆರವು ಮಾಡಬೇಕು ಅಂತ ಹೇಳಿ. ಹಾಗಾಗಿ ಏನಾಗಬಹುದು ಅಂತ ಭವಿಷ್ಯ, RCB Management ಬದಲಾದ್ರೆ ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುವ ಸಾಧ್ಯತೆ ಕಂಡು ಬರ್ತಾ ಇದೆ ಕಿರಣ್?
ಮಧುಶ್ರೀ, RCB ಅಭಿಮಾನಿಗಳು ಕುತೂಹಲದಿಂದ ಎದುರು ನೋಡ್ತಾ ಇದ್ದಾರೆ. Bengaluru ಇನಲ್ಲಿ ಅವರ ಏನು ಹೋಮ್ ಟೌನ್ ಏನಿದೆ, ಏನು ಹೋಮ್ ಸ್ಟೇಡಿಯಂ ಏನಿದೆ, ಅಲ್ಲಿ ಮ್ಯಾಚ್ ಆಗುತ್ತೆ ಅನ್ನೋ ಒಂದು ಬಹಳ ಆಸೆಯಿಂದ ಇಟ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಮೊನ್ನೆ ಅಷ್ಟೇ W P L R C B ತಂಡ ಕೂಡ ಗೆದ್ದಿದೆ. ಈ ಅನ್ವಯ Bengaluru ಇನಲ್ಲಿ ಮತ್ತೆ I P L ಇಲ್ಲಿ ಶುರು ಆಗಬೇಕು, ಇಲ್ಲೇ ಬರಬೇಕು, RCB ತಂಡ Virat Kohli ಆಟನ ನಾವು ನೋಡಬೇಕು ಅನ್ನೋದನ್ನ ಇಲ್ಲೆಲ್ಲವೂ ಕೂಡ ಎದುರು ನೋಡ್ತಾ ಇದ್ದಾರೆ. ಆದ್ರೆ ಇಲ್ಲಿವರೆಗೂ ಕೂಡ RCB Management ಇದಕ್ಕೆ ಎಸ್ ಅಂತ ಹೇಳಿಲ್ಲ, ನಾವು ಇಲ್ಲಿ ಬಂದು ಆಡ್ತೀವಿ ಅಂತ. ಯಾಕೆಂದ್ರೆ ಬೇರೆ ಬೇರೆ ಸ್ಟೇಡಿಯಂಗಳಿಗೆ ಹೋಗಿ ಅಪ್ರೋಚ್ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಈಗ ಎಲ್ಲವೂ ಕೂಡ. ಆದ್ರೆ ಇದೀಗ Bengaluru ಇನಲ್ಲಿ ಆಡ್ತಾರೋ ಇಲ್ವಾ ಅನ್ನೋದು ಈಗ ಕ್ಲೈಮ್ಯಾಕ್ಸಿಗೆ ಬಂದು ನಿಂತಿದೆ. ಬಹುಶಃ ಇವತ್ತು ನಾಳೆ ಒಳಗಡೆ ಬಹುಶಃ ಈ ಒಂದು ಡಿಸೈಡ್ ಆಗುವಂತ ಸಾಧ್ಯತೆ ಇದೆ. ಎಸ್ ಆರ್ ನೋ ಅಂತ, ಇಲ್ಲ ನಾವು ಇಲ್ಲಿ Bengaluru ಲ್ಲಿ ಆಡ್ತೀವಿ, ಇಲ್ಲ ಅಂದ್ರೆ ಬೇರೆ ಬೇರೆ ಕಡೆ. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಆಡೇ ಆಡ್ತಾರೆ, ಅದು ರಾಯ್ಪುರಲ್ಲಿ ಇರ್ಬೋದು ಅಥವಾ ನವಿ ಮುಂಬೈಲಿ ಇರ್ಬೋದು ಅಥವಾ ಬೇರೆ ಬೇರೆ ಸ್ಟೇಡಿಯಂ ಅಲ್ಲಿ ಆಡುವಂತದ್ದು ಅವರ ಹೋಮ್ ಸ್ಟೇಡಿಯಂ ಮಾಡ್ಕೊಳ್ಳಬಹುದು. ಆದ್ರೆ Bengaluru ಇನಲ್ಲಿ ಆಡುವಂತದಕ್ಕೆ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ಈಗಾಗಲೇ ವಡೋದರದಲ್ಲಿ ಏನ್ ಫೈನಲ್ ಆಯ್ತು, ಅಲ್ಲಿ ಡೆಲ್ಲಿ ಮತ್ತೆ RCB ತಂಡಗಳ ಅಲ್ಲಿ ಡೆಲ್ಲಿಯ ಒಂದು ಕೋಚ್ ಆಗಿದ್ದಂತ ಇಲ್ಲಿ K C A president Venkatesh Prasad ಇರ್ಬೋದು, ಮತ್ತೆ ಸೆಕ್ರೆಟರಿ ಸಂತೋಷ್ ಮೆನನ್ ಕೂಡ ವಡೋರಾಗ ಹೋಗಿರ್ತಾರೆ. ಅಲ್ಲೂ ಕೂಡ RCB Management ಜೊತೆ ಒಂದಷ್ಟು ಔಪಚಾರಿಕ ಒಂದೊಂದಷ್ಟು ಮಾತುಕತೆ ಆಗುತ್ತೆ.
ಅವರು ಕೂಡ ಮನವಿಯನ್ನ ಮಾಡ್ಕೊಳ್ಳುವಂಥದ್ರ ಮತ್ತೆ ಮುಂದುವರ್ಸಿದ್ದಾರೆ, ಕೇಳ್ಕೊಂಡಿದ್ದಾರೆ. ಮೀಡಿಯಾ ಮುಂದೆ ಬಂದು ಅವರು ಕೂಡ KSCA ಪದಾಧಿಕಾರಿಗಳು ಹೇಳ್ಕೊಂಡಿದ್ದಾರೆ, ಬನ್ನಿ ಇಲ್ಲಾಡಿ, ನಾವು ಎಲ್ಲಾ ರೀತಿಯ ತಯಾರಿದೀವಿ, ಸರ್ಕಾರ ಕೂಡ ಸಮ್ಮತ ಕಂಡೀಷನ್ ಅಲ್ಲಿ ಅವರು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ, ನಾವು ಅಷ್ಟೊತ್ತಿಗೆ ಎಲ್ಲವೂ ಕೂಡ ಕಂಡೀಷನ್ ಫಿಲ್ ಮಾಡ್ತೀವಿ ನಿಮ್ಗೆ ಎಲ್ಲವೂ ಅಂತ. ಆದ್ರೆ ಮ್ಯಾನೇಜ್ಮೆಂಟ್ ಇಂದ ಯಾವುದೇ ರೀತಿ ಇಲ್ಲಿವರೆಗೂ ಕೂಡ ಉತ್ತರ ಬಂದಿಲ್ಲ. ಬಹುಶಃ ಒಂದೆರಡು ದಿನದಲ್ಲಿ ಉತ್ತರವನ್ನ ನಿರೀಕ್ಷೆಯಲ್ಲಿ KSCA ಪದಾಧಿಕಾರಿಗಳು ಇದ್ದಾರೆ. ಇದು ಒಂದ್ ಕಡೆ ಆಯ್ತು ಅಂದ್ರೆ, ಇನ್ನು ಆರ್ ಸಿ ಬಿನೇ ಮಾರಾಟ ಮಾಡುವ ಏನು ಬ್ರ್ಯಾಂಡ್ ಇದೆ, ಆರ್ ಸಿ ಬಿದು ಏನು ಇದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಾರಾಟ ಮಾಡೋಕೆ ಅವರು ಆಗಲೇ ಆನ್ಲೈನ್ ಅಲ್ಲಿ ಅವರ ಒಂದು ಈಗಾಗಲೇ ಶುರು ಮಾಡಿದ್ದಾರೆ. ಹದಿನೈದು ಸಾವಿರ ಕೋಟಿಯಿಂದ ಹದಿನೇಳು ಸಾವಿರ ಕೋಟಿ ಅಂದ್ರೆ one point five billion to one point seven billion ವರ್ಗೂ ಕೂಡ ಅವರು ಆ ರೇಟ್ ಅನ್ನ ಇಟ್ಟಿದ್ದಾರೆ. ಯಾರು ಹೈಯೆಸ್ಟ್ ಬಿಡ್ ಮಾಡ್ತಾರೋ ಅವ್ರಿಗೆ ಈ ಒಂದು ಕಂಪ್ನಿಯನ್ನ ಸೇಲ್ ಮಾಡಕ್ಕೆ ಈಗಾಗಲೇ ಮುಂದಾಗಿದ್ದಾರೆ. ಯಾಕೆಂದ್ರೆ ಡಿಯಾಜೋ ಈಗಾಗಲೇ ಮಾಲೀಕತ್ವದಲ್ಲಿ ಈ ಒಂದು ಡಿಯಾಜೋ ಕಂಪ್ನಿ ಏನೊಂದು ಲಿಕ್ಕರ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಇರುತ್ತ, ಅದು ಎಲ್ಲೋ ಒಂದ್ ಕಡೆ ಕಳೆದ ಕೆಲ ವರ್ಷಗಳಿಂದ ಸಾಕಷ್ಟು ಲಾಸ್ ಅಲ್ಲಿದೆ ಅನ್ನೋ ಒಂದು ಮಾತುಗಳಿದೆ. ಹಾಗಾಗಿ ಅವರು ಅನಿವಾರ್ಯವಾಗಿ ಈ ಒಂದು ಆರ್ ಸಿ ಬಿಯನ್ನ ಸೇಲ್ ಮಾಡೋಕೆ ಅವರು ಮುಂದಾಗಿರುವಂತದ್ದು. ಏನು ಇಂಗ್ಲೆಂಡ್ನ ಮೂಲದ ಕೆಲ ಉದ್ಯಮಿಗಳು ಮತ್ತೆ ಭಾರತದ ಮೂಲದ ಕೆಲ ಉದ್ಯಮಿಗಳು ಈಗಾಗಲೇ ಹತ್ತನ್ನೆರಡು ಜನ ಅಪ್ರೋಚ್ ಕೂಡ ಮಾಡಿದ್ದಾರೆ. ಅವರ ಒಂದು ರೇಟ್ ಅನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಫೈನಲ್ ಆಗಿ ಈಗ ಅವರು ಕಾಲ್ ತಗೋಬೇಕು. ಬಹುಶಃ ಇದು ಇಲ್ಲಿಂದ ಆಗುವಂತ ಹದಿನೈದು ಹದಿನಾರು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ಅದರಿಂದ ಎಷ್ಟು ರೆವಿನ್ಯೂ ಬರುತ್ತೆ ಅನ್ನೋದು ಒಂದು ಕ್ವಶನ್. ಆದ್ರೆ ನಮ್ಗಿರುವಂತ ಮಾಹಿತಿ ಪ್ರಕಾರ ಪ್ರತಿ ವರ್ಷ ಸುಮಾರು ಅಂದ್ರೆ ಎಲ್ಲೋ ಒಂದ್ ಕಡೆ ಪ್ಯಾಷನ್ ಆಗಿ ಈ ಒಂದು ಕಂಪ್ನಿನ ತಗೋಬೇಕು, ಬ್ರ್ಯಾಂಡ್ ಇದೆ ಅನ್ನೋ ಒಂದು ಕಂಪ್ನಿನ ತಗೋಬೇಕು. ಯಾಕೆಂದ್ರೆ ಅಲ್ಲಿಂದ ಬರುವಂತ ಇನ್ಕಮ್ ಕೂಡ ಬಹಳ ಅಂತ ಏನು ಮಟ್ಟದಲ್ಲಿ ಬರೋದಿಲ್ಲ. ಐನೂರಿಂದ ಆರ್ನೂರು ಕೋಟಿ ವರ್ಷಕ್ಕೆ ಅವ್ರಿಗೆ ಆದಾಯ ಬರುತ್ತೆ. ಈಗಾಗಲೇ ಈಗ ಸಂಬಂಧಪಟ್ಟಂತೆ ಆರ್ ಸಿ ಬಿಗೆ ಮೇನ್ ಸ್ಪಾನ್ಸರ್ ಆಗಿ ನಥಿಂಗ್ ಅಂತ ಇಂಗ್ಲೆಂಡ್ ಮೂಲದ ಸ್ಮಾರ್ಟ್ ಕಂಪ್ ಒಂದು ಏನು ಸ್ಮಾರ್ಟ್ ಫೋನ್ ಕಂಪ್ನಿ ಕೂಡ ಈಗಾಗಲೇ ಲಾಸ್ಟ್ ಟೈಮ್ ಕತಾರ್ ಏರ್ಲೈನ್ಸ್ ಬಂದಿತ್ತು, ಈ ಸರಿ ನಥಿಂಗ್ ಅಂತ ಸ್ಮಾರ್ಟ್ ಫೋನ್ ಕಂಪ್ನಿ ಇಂಗ್ಲೆಂಡ್ ಮೂಲದ ಕಂಪ್ನಿ ಬಂದಿದೆ.
ಓಕೆ,
ಸುಮಾರು ನೂರ ಐದು ನೂರ ಹತ್ತು ಕೋಟಿಗೆ ಅವರು ಮೈನ್ ಸ್ಪಾನ್ಸರ್ ಆಗಿ ತಗೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಒಟ್ಟಾರೆ ರವಿ ಪ್ಯಾಷನ್ ಆಗಿ ತಗೋಬೇಕು. ಒಂದ್ ಕಡೆ ಆರ್ ಸಿ ಬಿ ತಂಡ I P L ಶುರು ಆಗೋ ಮುಂಚೆನೆ ಸೇಲ್ ಆಗೋ ಸೇಲ್ ಆಗುವಂತದ್ದು ಎಲ್ಲವೂ ಕೂಡ ಇದೆ. ಬಹುಶಃ ಹತ್ತನ್ನೆರಡು ದಿನದಲ್ಲಿ ಅದು ಕೂಡ ಕ್ಲಿಯರ್ ಆಗುತ್ತೆ. ಮಧುಶ್ರೀ.
ಧನ್ಯವಾದ ಕಿರಣ್ ತಮ್ಮ ಮಾಹಿತಿಗಾಗಿ.